ನನಗೆ ನೀವು ಪುನರ್ಜನ್ಮ ತಜ್ಞರು ಅಂದಾಗ ನನಗೂ ಕೆಲವೊಂದ್ಸಲ ಅನಿಸುತ್ತೆ, ನಾನು ನನ್ನ ಹಿಂದಿನ ಜನ್ಮಕ್ಕೆ, ಬಟ್ ಧೈರ್ಯ ಸಾಲಲ್ಲ ಕೆಲವೊಂದ್ಸಲ.
ಮಂಗಳೂರಿಂದ ಕಪಲ್ ಬಂದಿದ್ದರು. ಡೈಲಿ ಬೇಸು ಕಿತ್ತಾಡೋದು, ಕಿತ್ತಾಡ್ದಾಗೆಲ್ಲ ಹೆಂಡತಿ ಗಂಡನ ಕಚ್ಚೋದು, ಇದು ವಿಶೇಷ.
ಕಚ್ಚೋದು.
ಕಚ್ಚೋದು ಯಾಕೆ ಅಂತ ಕರೆಸಿ ಅವ್ರಿಗೆ ರಿಗ್ರೆಷನ್ ಇಬ್ಬರಿಗೂ ಮಾಡಿದಾಗ, ಪಾಸ್ಟ್ ಲೈಫಲ್ಲಿ ಕೀನ್ಯಾ ದೇಶದಲ್ಲಿ ಇವರಿಬ್ಬರಿಗೂ ಪ್ರಾಣಿಗಳಾಗಿದ್ದರು.
ಓ,
ಇವನು ಬಫೆಲೋ, ಆಕೆ ಹೈನಾ.
ಎಲ್ಲವೂ ಚಿಕಿತ್ಸೆ ತೆಗೆದುಕೊಂಡ್ರೂ ಕೂಡ ಏನೋ ಸರಿ ಹೋಗದೇ ಇರುವಂಥ ಸಮಸ್ಯೆಗಳಿಗೆ ನಮ್ಮ ಹಿಂದಿನ ಜನ್ಮದ ನಂಟಿರಬಹುದಾ ಅನ್ನೋದು ಪ್ರಶ್ನೆ.
ಪೂರ್ವಜನ್ಮ ತಿಳ್ಕೊಬಾರ್ದು ಫಸ್ಟ್ ಆಫ್ ಆಲ್, ನಾನೇ ಹೇಳ್ತೀನಿ. ಮತ್ತೆ ಮತ್ತೆ ಯಾಕೆ ನಾವು ಹುಟ್ಟುತ್ತೀವಿ ಅಂತಂದರೆ, ಹಿಂದಿನ ಅಪೂರ್ಣತೆಗಳನ್ನು ಪೂರ್ಣ ಮಾಡಿಕೊಳ್ಳಲಿಂದ ಹುಟ್ಟುತ್ತೇವೆ.
ಕೆಲವೊಬ್ಬ ವ್ಯಕ್ತಿಗಳನ್ನ ನೋಡಿದಾಗ ಎಷ್ಟು ಬೇಗ ನೀವು ಬಾಂಡಿಂಗ್ ಕ್ರಿಯೇಟ್ ಆಗುತ್ತೆ ಅಂತಂದರೆ, ಇನ್ನು ಕೆಲವೊಬ್ರು ನೋಡಿದಾಗ ನಮ್ಗೆ ಗೊತ್ತಿಲ್ಲದೆ ಒಂದು ಅಸಹನೆ ಬರುತ್ತೆ.
ಬುದ್ಧನಿಗೆ ಅವನು ಆನಂದನ ಜೊತೆ ಅದೇ ಬಾಂಡಿಂಗ್ ಇತ್ತು, ರಾಮನಿಗೆ ಹನುಮನ ಬಗ್ಗೆ ಆ ಬಾಂಡಿಂಗ್ ಇತ್ತು, ಕೃಷ್ಣನಿಗೆ ರಾಧೆಯ ಬಗ್ಗೆ ಆ ಬಾಂಡಿಂಗ್ ಇತ್ತು. ಈ ಬಾಂಡಿಂಗ್ ಯಾಕೆ? ಅವನು ಹೇಳುವನು ಜ್ಯೋತಿಷಿ, ಅವನು ನೋಡಿರೋದಿಲ್ಲ. ಅವನೇನು ಮಾಡ್ತಾನೆ, ನೀವು ಕೊಟ್ಟಂತಹ ಆ ಜನ್ಮ ಜಾತಕ ಕುಂಡಲಿಯನ್ನು ನೋಡಿ ಆ ಗ್ರಹಗತಿಗಳ ಅನುಸಾರವಾಗಿ ಅವನು ಹೇಳ್ಬೋದು, ಅದಾಗ್ಬೋದು, ಅವನಾಗದಿರ್ಬೋದು. ಒಂದೊಮ್ಮೆ ನೀವೇ ನಿಮ್ಮ ಕಣ್ಣಾರೆ ನೋಡ್ಲಿಕ್ಕೆ ಸಾಧ್ಯ ಆಯಿತು ಅಂದರೆ
ನಮ್ಮ ಹಣೆ ಬರವನ್ನು ನಾವೇ ಬರ್ಕೊಳ್ಳುವ, ಬದಲಾಯಿಸುವ ಶಕ್ತಿ ನಮಗೆ ಬರುತ್ತೆ ಅಂತಂದರೆ, ಇದು ಮನುಷ್ಯ ಮಾತ್ರಕ್ಕೆ ಸಾಧ್ಯ ಆಗುತ್ತೆ ಅಂತಂದರೆ, ಮನುಷ್ಯನಿಗೂ ಮತ್ತು ಅಂದರೆ ಸೋ ಕಾಲ್ಡ್ ವಿಧಿ ಬರಹ ಬರೆಯೋನಿಗೂ ಏನು ವ್ಯತ್ಯಾಸ ಉಳಿತು ಹಾಗಾದ್ರೆ?
ನೀನೇ ವಿಧಾತ, ವಿಧಾತ ನಿನ್ನ ಬಿಟ್ಟು ಬೇರೆ ಇಲ್ಲ. ಹೈಬರ್ನೇಷನ್ ಅನ್ನೋದು ನಾನು ಸೃಷ್ಟಿ ಮಾಡಿರೋದಲ್ಲ, ಭಗವಂತ ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಅದೊಂದು ವರ ಪ್ರಾಣಿಗಳಿಗೆ.